ಇಲಾಖೆಯಿಂದ ನಗರದ ದೇವರಾಜ ಅರಸು ವಿದ್ಯಾಸಂಸ್ಥೆಯ ಆರ್ಎಲ್ ಜಾಲಪ್ಪ ಕಲಾಮಂದಿರದಲ್ಲಿ ನಡೆದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಉತ್ತೇಜನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಿಕ್ಷಣ ತಜ್ಞ ಗುರುರಾಜ ಕರ್ಜಗಿ, ಪರೀಕ್ಷೆಗೆ ಸರಿಯಾಗಿ ತಯಾರಿ ಮಾಡಿಕೊಳ್ಳದಿದ್ದಾಗ ಭಯ ಬೀಳುವುದು ಸಾಮಾನ್ಯ. ಪರೀಕ್ಷೆಗಳ ಭಯದಿಂದಾಗಿ ಎಷ್ಟೋ ವಿದ್ಯಾರ್ಥಿಗಳು ಓದಿದ್ದನ್ನು ಮರೆತು ಅನುತ್ತೀರ್ಣರಾಗುತ್ತಿದ್ದಾರೆ ಎಂದರು.
ಆ ಟೈಮ್ ಬರ್ಕೊಂಡಿದ್ದೆಲ್ಲ ಚಂದ, ಗೋಡೆಗೆ ಅಂಟಿಸಿದ್ದು ಆಯಿತು. ಆದರೆ ಅದು ಟೈಮ್ ಟೇಬಲ್ ತಾನೇ ಓದಲ್ಲಲ್ಲ. ಬೇಡಬೇಕು, ಬೆಳಿಗ್ಗೆ ಐದು ಗಂಟೆಗೆ ಏಳಬೇಕು ಅಂತ ತೀರ್ಮಾನ ಮಾಡ್ಕೋತೀರಿ. ಅಮ್ಮಗೆ ಹೇಳ್ತೀರಿ, ಬೇಗ ಎಬ್ಬಿಸ್ಬೇಕು, ನಾನು ರೆಡಿ ಆಗ್ಬೇಕು, ಐದು ಗಂಟೆ ಓದಬೇಕು ಅಂತ. ಪಾಪ ಅಮ್ಮ ಎಬ್ಬಿಸ್ತಾರೆ ನಿಮ್ಮನ್ನು. ಈ ಹಾಳಾದ್ದು ಬೆಳಗ್ಗೆ ನಿದ್ದೆನೇ ಹಾಗೆ, ತುಂಬ ಪ್ರೀತಿ ಬೆಳಗ್ಗೆ ನಿದ್ದೆ ಅಂದರೆ ಅಲ್ವಾ? ಏಳೋಕ್ಕೆ ಬೇಜಾರಾಗುತ್ತೆ. ಅಮ್ಮ ಒಂದು ಐದು ನಿಮಿಷ, ಒಂದು ಐದು ನಿಮಿಷ, ಐದು ನಿಮಿಷ ಆಯ್ತು, ಹದಿನೈದು ನಿಮಿಷ ಆಗುತ್ತೆ. ಏಳೋ ಪುಟ್ಟ, ಏಳಮ್ಮ ಏಳಮ್ಮ ಅಂತ ಅಮ್ಮ ಶುರು ಮಾಡಬೇಕು. ಒಂದು ಐದು ನಿಮಿಷ ಕಡೆಗೆ ಮತ್ತೆ ಏಳು ಗಂಟೆಗೆ ಏಳೋದಾಗುತ್ತೆ, ಅಂದರೆ ಓದೋದು ತಪ್ಪುತ್ತೆ.
ವಿದ್ಯಾರ್ಥಿಗಳು ಪರೀಕ್ಷೆಗಾಗಿ ನಿಯಮಿತವಾಗಿ ಓದುವ ಅಭ್ಯಾಸ ಕ್ರಮ ರೂಢಿಗೊಳಿಸಬೇಕು. ಬೆಳಗಿನ ಜಾವ ಓದುವುದು ಉತ್ತಮ ಅಭ್ಯಾಸವಾಗಿದ್ದು, ನಲವತ್ತೈದು ನಿಮಿಷ ಓದಿ ಓದಿದ್ದನ್ನು ಮನನ ಮಾಡಿಕೊಳ್ಳಬೇಕು. ಓದಿದ್ದನ್ನು ಒಂದು ಬಾರಿ ಬರೆಯಬೇಕು. ಇನ್ನೂ ಮನನವಾಗದಿದ್ದರೆ ಮತ್ತೊಬ್ಬರಿಗೆ ಹೇಳಬೇಕು. ಅಧ್ಯಾಯವಾರು ಪಟ್ಟಿ ಮಾಡಿಕೊಂಡು ಓದಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳುವಳಿಕೆ ಹೇಳಿದರು. ಮಹೇಶ್, CTV news, ದೊಡ್ಡಬಳ್ಳಾಪುರ.